ಮುನ್ನೂರು ವರ್ಷಗಳ ಇತಿಹಾಸ ಇರೋ ಆ ದೇವಸ್ಥಾನದಲ್ಲಿ ಸುಮಾರು ಅರುವತ್ತು ವರ್ಷಗಳ ಹಿಂದೆ ರಥೋತ್ಸವ ನಡೆಯುತ್ತಿತ್ತು. ಲಕ್ಷ್ಮೀ ವೆಂಕಟರಮಣ ದೇವರು ಬ್ರಹ್ಮರಥ ಏರಿ ಭಕ್ತರಿಗೆ ದರ್ಶನ ನೀಡುತ್ತಿದ್ದರು. ಆದರೆ ಬ್ರಹ್ಮರಥ ಶಿಥಿಲವಾದ ಬಳಿಕ ರಥೋತ್ಸವವೇ ನಿಂತಿತ್ತು. ಇದೀಗ ಮತ್ತೆ ಗತವೈಭವ ಮರುಕಳಿಸಿದೆ. ಲಕ್ಷ್ಮೀ ವೆಂಕಟರಮಣ ದೇವರು ಮತ್ತೆ ರಥವೇರಿದ್ದಾರೆ. ಭಕ್ತರು ದೇವರನ್ನ ಕಣ್ತುಂಬಿಕೊಂಡು ಪುನೀತರಾಗಿದ್ದಾರೆ. ರಥವೇರಿದ ಲಕ್ಷ್ಮೀ ವೆಂಕಟರಮಣ ರಥಬೀದಿಯಲ್ಲಿ ರಥೋತ್ಸವದ ಸೊಬಗು, ಸಿಡಿಮದ್ದಿನ ಅಬ್ಬರ, ವೆಂಕಟರಮಣ ಗೋವಿಂದ ಎನ್ನುವ ಭಕ್ತರ ಹರ್ಷೋದ್ಗಾರ. ಇದು ಬರೋಬ್ಬರಿ ಅರುವತ್ತು ವರ್ಷಗಳ ಬಳಿಕ ನಡೆಯುತ್ತಿರುವ ರಥೋತ್ಸವ ಸಂಭ್ರಮ ಸಡಗರ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಕಶೆಕೋಡಿ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನಕ್ಕೆ ಸುಮಾರು ಮುನ್ನೂರು ವರ್ಷಗಳ ಇತಿಹಾಸ ಇದೆ. ಆರ್ ಎಸ್ ಬಿ ಸಮಾಜ ಬಾಂಧವರು ಆರಾಧಿಸಿಕೊಂಡು ಬಂದಿರುವ ಈ ದೇಗುಲದಲ್ಲಿ ಹಿಂದೆ ವೈಭವದ ರಥೋತ್ಸವ ನಡೆಯುತ್ತಿತ್ತು. ಆದರೆ ರಥ ಶಿಥಿಲವಾದ ಬಳಿಕ ರಥೋತ್ಸವ ನಿಂತಿತ್ತು. ಇದೀಗ ಮತ್ತೆ ಇತಿಹಾಸ ಮರಳಿದೆ. ರಥಬೀದಿಯಲ್ಲಿ ಲಕ್ಷ್ಮೀ ವೆಂಕಟರಮಣ ರಥವೇರಿ ರಥೋತ್ಸವ ನಡೆದಿದೆ.
ಈ ಬ್ರಹ್ಮ ರಥ ಒಂದು ಮಾಡಬೇಕಂತೇಳಿ ಸಮಿತಿಯವರಿಗೆ ಒಂದು ಮನವರಿಕೆ ಆದ ಕೂಡಲೇ ನಾವು ಒಂದು ಸಂಕಲ್ಪ ಮಾಡಿದೆವು. ಒಂದು ವರ್ಷದ ಒಳಗೆ ಈ ದೇವಸ್ಥಾನದಲ್ಲಿ ಬ್ರಹ್ಮರಥವನ್ನು ನಿರ್ಮಾಣ ಮಾಡಿ ಬ್ರಹ್ಮರಥದಲ್ಲಿ ವೆಂಕಟರಮಣನನ್ನು ವಿರಾಜಮಾನವಾಗಿ ಕೂರಿಸಿ ಇಲ್ಲಿ ಬ್ರಹ್ಮರಥೋತ್ಸವವನ್ನು ಮಾಡಬೇಕಂತೇಳುವ ಸಂಕಲ್ಪ ಆಡಳಿತ ಮಂಡಳಿ ಕೈಗೊಂಡಿತು. ಮುಂದಿನ ದಿನಗಳಲ್ಲಿ ಅತಿ ಶೀಘ್ರವಾಗಿ ಎಂಟು ತಿಂಗಳಲ್ಲಿ ಅತ್ಯಂತ ಸುಂದರವಾಗಿ ಶಿಲ್ಪಿಗಳಾದ ಬೋಳಿಯಾರು ಹರೀಶ್ ಆಚಾರ್ಯ ಅವರಿಂದ ಸುಂದರವಾಗಿ ಮೂಡಿಬಂದ ಈ ಬ್ರಹ್ಮರಥವು ಇಂದು ಸಮಾಜ ಬಾಂಧವರ ಭಕ್ತಜನರ ಸಮ್ಮುಖದಲ್ಲಿ ಸಮರ್ಪಣೆಗೊಂಡು ಅತ್ಯಂತ ವಿಜೃಂಭಣೆಯಿಂದ ಇವತ್ತಿನ ದಿನ ಬ್ರಹ್ಮರಥೋತ್ಸವಗಳು ಜರುಗಿ ನಾವು ತುಂಬ ಪುನೀತರಾಗಿದ್ದೇವೆ. ಆದ್ದರಿಂದ ಸಾವಿರದ ಒಂಬೈನೂರ ಎಪ್ಪತ್ತೆರಡರವರೆಗೆ ಇಲ್ಲಿ ರಥೋತ್ಸವಗಳು ಜರುಗ್ತಾ ಇದ್ದೆವು. ಆದರೆ ಭೂ ಸುಧಾರಣೆ ಕಾನೂನಿಂದ ಭೂಮಿ ಪರಾಭಾರೆಯಾಗಿ ನಮಗೆ ಇದರ ಆದಾಯ ಕಡಿಮೆ ಆಯಿತು. ಮುಂದಿನ ದಿನಗಳಲ್ಲಿ ಇಲ್ಲಿ ಖಾಲಿ ನಿತ್ಯ ಪೂಜೆಗಳು ನಡೀತಿದ್ದೆವು. ಈ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಇಲ್ಲಿ ಜೀರ್ಣೋದ್ಧಾರ ಕೆಲಸಗಳು ಪ್ರಾರಂಭಗೊಂಡವು. ಆ ಸಂದರ್ಭದಲ್ಲಿ ನಮಗೆ ಆರ್ಥಿಕವಾಗಿ ನಮ್ಮ ಸಮಾಜ ಸ್ವಲ್ಪ ಹಿಂದುಳಿದಿತ್ತು. ಈಗ ಎಲ್ಲ ರೀತಿಯಲ್ಲಿ ಆರ್ಥಿಕವಾಗಿ ಮುಂದುವರಿದ್ರಿಂದ ಈಗ ನಾವು ಸದೃಢರಾಗಿದ್ದೇವೆ. ಹಾಗೆಯೇ ನಮ್ಮ ಈಗ ರಥ ನಿರ್ಮಾಣ ಮಾಡಿ ವೆಂಕಟರಮಣ ವಿರಾಜಮಾನವಾಗಿ ರಥದಲ್ಲಿ ಕೂರಿಸಿ ನಾವು ರಥೋತ್ಸವವನ್ನು ಮಾಡಬೇಕು ಅಂತ ಹೇಳುವ ಒಂದು ಕನಸಿತ್ತು. ಆ ಕನಸು ಈಗ ನನಸಾಗಿದೆ.
ದಲ್ಲಿ ರಥದ ನಿಂತು ಹೋಗಿತ್ತು.
ಈಗ ಐವತ್ತು ವರ್ಷದ ನಂತರ ಇಡೀ ನಮ್ಮ ಎಲ್ಲರ ಸಹಕಾರದಿಂದ, ನಮ್ಮ ಸಮಾಜದವರು, ಇಡೀ ಹಿಂದೂ ಸಮಾಜದವರ ಸಹಕಾರದಿಂದ ಈ ರಥ ನಿರ್ಮಾಣ ಆಗಿ ಇವತ್ತು ಈ ಕ್ಷೇತ್ರಕ್ಕೆ ಅರ್ಪಣೆ ಆಗಿದೆ.
ಇಲ್ಲಿ ರಥೋತ್ಸವ ಆಗಬೇಕಂತ ಹೇಳಿ ಎಲ್ಲ ಭಕ್ತರ ಸಂಕಲ್ಪದಿಂದ, ಎಲ್ಲರ ಭಕ್ತರ ಸಹಕಾರದಿಂದ, ಎಲ್ಲರೂ ವಿಶೇಷವಾದಂತಹ ಶಕ್ತಿ ಮೀರಿ ಕೊಡ್ ಕೊಟ್ಟಂತಹ ದೇಣಿಗೆ ಫಲವಾಗಿ ಇಲ್ಲಿ ಉತ್ತಮವಾದ ಸುಂದರವಾದಂತಹ ರಥ ನಿರ್ಮಾಣವಾಗಿದೆ. ಈ ರಥ ನಿರ್ಮಾಣವಾಗಿ ಇವತ್ತು ನಾವು ರಥೋತ್ಸವ ಮಾಡಿದ್ದು, ನಾವು ಹಲವು ವರ್ಷ ಹಲವು ವರ್ಷದ ನಮ್ಮ ಶ್ರಮದ ಪ್ರಯತ್ನದ ಫಲ ನಮಗೆ ಇವತ್ತು ಸಾರ್ಥಕವಾಗಿದೆ. ಇವತ್ತು ನಮ್ಮ ಜನ್ಮವೇ ಸಾರ್ಥಕವಾದಂತೆ ನಮಗೆ ಸಂತೋಷ ಆಗ್ತಾ ಇದೆ. ಆ ಎಲ್ಲರಿಗೂ ದೇವರು ಸನ್ಮಂಗಳವನ್ನುಂಟು ಮಾಡಲಿ ಅಂತ ಅಂತ ಹೇಳಿ ನಮ್ಮ ಲಕ್ಷ್ಮೀ ವೆಂಕಟರಮಣ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ದೇವಸ್ಥಾನ ಜಾತ್ರೋತ್ಸವದ ಶುಭ ಸಂದರ್ಭದಲ್ಲಿ ನೂತನ ಬ್ರಹ್ಮರಥ ಸಮರ್ಪಣೆ ನಡೆಯಿತು. ನೂತನ ಬ್ರಹ್ಮರಥಕ್ಕೆ ಭಕ್ತರು ಪುಷ್ಪಾರ್ಚನೆ ಮಾಡಿದರು. ಬಳಿಕ ಲಕ್ಷ್ಮೀ ವೆಂಕಟರಮಣ ರಥಾರೂಢನಾಗಿ ರಥೋತ್ಸವ ನಡೆಯಿತು. ಸಿಡಿಮದ್ದು ಸಿಡಿಸಿ ಭಕ್ತರು ಸಂಭ್ರಮಿಸಿದರು. ಒಟ್ಟಿನಲ್ಲಿ ಹೊಸ ಬ್ರಹ್ಮರಥದ ರಥೋತ್ಸವ ಕಂಡ ಭಕ್ತರ ಸಂತೋಷ ಅಷ್ಟಿಷ್ಟಲ್ಲ. ರಥೋತ್ಸವ ಕಣ್ತುಂಬಿಕೊಂಡು ಸಾವಿರಾರು ಭಕ್ತರು ಪುನೀತರಾದರು. ಮೊದಲ ರಥೋತ್ಸವಕ್ಕೆ ಸಾಕ್ಷಿಯಾದರು.
ಆ, ನಮ್ಮ ಈ ದೇವಸ್ಥಾನ ನಿಮ್ಗೆ ಗೊತ್ತಿದ್ದ ಹಾಗೆ ಐವತ್ತು ವರ್ಷಗಳಿಗಿಂತಲೂ ಹಿಂದೆ ಸ್ಥಾಪಿಸಲ್ಪಟ್ಟಿದೆ. ಆದರೆ ಒಂದು ಅತ್ಯಂತ ಸಣ್ಣ ರೀತಿಯಲ್ಲಿ ಇಲ್ಲಿ ಆ, ಪೂಜಾ ಕೈಂಕರ್ಯಗಳನ್ನು ಮಾಡಿಕೊಂಡು ನಮ್ಮ ಹಿರಿಯರು ಬಂದಿರುವಂಥದ್ದು. ಆಗ ನಮ್ಮ ಹಿರಿಯರು ಹೇಳ್ತಾ ಇದ್ರು ಇಲ್ಲಿ ರಥೋತ್ಸವ ಆಗ್ತಾ ಇತ್ತು ಅಂತ. ಇತ್ತೀಚೆಗೆ ಒಂದು ಐವತ್ತು ವರ್ಷಗಳಿಂದ ರಥೋ ರಥ ಆ, ಏನು ಶಿಥಿಲಗೊಂಡಿತ್ತು. ಹಾಗಾಗಿ ನಮ್ಮ ವೆಂಕಟರಮಣ ದೇವರು ಕೇವಲ ಜಾತ್ರಾ ಸಂದರ್ಭದಲ್ಲಿ ಬಲಿಗಳ ಮೂಲಕ ತಮ್ಮ ಸೇವೆಯನ್ನು ಮಾಡಿಕೊಳ್ಳಿಸ್ತಾ ಇದ್ರು. ದೇವರ ಇಚ್ಛೆ ಹಾಗೆಯೇ ನಮ್ಮ ಹಿರಿಯರ ಸಮಾಜ ಬಾಂಧವರ ಇಚ್ಛೆಯಂತೆ ಈ ವರ್ಷ ಅವರು ಕಂಡ ಕನಸು ನನಸಾಗಿದೆ. ಅತ್ಯಂತ ಸುಸಜ್ಜಿತ ರೀತಿಯಲ್ಲಿ ಹರೀಶಾಚಾರ್ಯ ಅವರ ಕೈ ಚಳಕದಲ್ಲಿ ಒಂದು ಸುಂದರವಾದಂತಹ ಬ್ರಹ್ಮರಥ ರೂಪುಗೊಂಡಿದೆ. ಹಾಗೆ ಈ ಮಹಾ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮ ಕೂಡ ಜರುಗಿದೆ. ನಾವೆಲ್ಲರೂ ಕೂಡ ಈ ಸುಂದರ ಕ್ಷಣಕ್ಕೆ ಸಾಕ್ಷಿಯಾಗಿದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಅತ್ಯಂತ ಸಂತೋಷ ಪಡ್ತೇನೆ. ಯಾಕೆಂದ್ರೆ ಇದೊಂದು ಪುಣ್ಯದ ಕಾರ್ಯ ಅಂತ ನಾವೆಲ್ಲರೂ ಕೂಡ ಭಾವಿಸಿದ್ದೇವೆ. ಹಾಗೆ ಇವತ್ತಿನ ಈ ವಠಾರದಲ್ಲಿ ಇನ್ನೂ ಕೂಡ ಅತಿ ಹೆಚ್ಚಿನ ಏಳಿಗೆ ಆಗ್ಬೇಕು. ಭಗವದ್ ಭಕ್ತರ ಆಸೆಗಳನ್ನು ಭಗವಂತ ಈಡೇರಿಸ್ತಾ ಇದ್ದಾನೆ ಅನ್ನುವಂಥದ್ದು ನಮ್ಗೆ ಗೊತ್ತಿದೆ. ಯಾಕೆಂತ ಹೇಳಿದ್ರೆ ಈಗ ಇತ್ತೀಚಿನ ವರ್ಷಗಳಲ್ಲಿ ಕೊಡುಗೈ ದಾನಿಗಳ ಸಂಖ್ಯೆ ಇನ್ನೂ ಹೆಚ್ಚಾಗಿದೆ. ಚಿನ್ನ, ಬೆಳ್ಳಿ ಎಲ್ಲ ರೀತಿಯಾದಂತಹ ಒಂದು ದಾನಗಳನ್ನು ದೇವರು ನಮ್ಮ ಭಕ್ತರಿಂದ ಮಾಡಿಸಿಕೊಳ್ತಾ ಇದ್ದಾನೆ. ಹಾಗಾಗಿ ಎಲ್ಲ ರೀತಿಯಾದಂತಹ ಸೌಕರ್ಯವನ್ನು ದೇವರು ತನ್ಮೂಲಕ ಭಕ್ತರ ಮೂಲಕ ಮಾಡಿಸಿಕೊಳ್ತಾ ಇದ್ದಾನೆ. ಈ ಕ್ಷೇತ್ರ ಇನ್ನಷ್ಟು ಅಭಿವೃದ್ಧಿ ಹೊಂದಲಿ, ಒಂದು ಸುಂದರ ತಾಣವಾಗಿ ಕರ್ನಾಟಕದಾದ್ಯಂತ ದೇಶದಾದ್ಯಂತ ಜನಮೆಚ್ಚುಗೆಯನ್ನು ಪಡೆಯಲಿ, ಭಕ್ತ ಸಾಗರ ಹರಿದು ಬರುವಂತಾಗಲಿ ಅಂತ ಆಶಿಸ್ತಾ ಇದ್ದೇವೆ.
ಇದು ಮಾಡಲಿಕ್ಕೆ ಪ್ರಾರಂಭ ಮಾಡಿದೆವು. ಇದು ಒಂದು ವರ್ಷದಲ್ಲಿ ರಥ ಆಗಬೇಕು ಅಂತ, ಅದು ಒಂದೇ ವರ್ಷದಲ್ಲಿ ಅಂತ ಯೋಚನೆ ಮಾಡಿ ಕಳೆದ ಫೆಬ್ರವರಿಯಲ್ಲಿ ರಥಕ್ಕೆ ಮುಹೂರ್ತ ಮಾಡಿ ಮಾಡಿದೆವು. ಈ ಫೆಬ್ರವರಿಯಲ್ಲಿ ನಾವು ಕಣ್ಣಾರೆ ರಥವನ್ನು ನೋಡಿ ಆ ದೇವರನ್ನು ರಥೋತ್ಸವ ಮಾಡೋ ಒಂದು ಚಂದ ಉಂಟಲ್ಲ, ನಮ್ಮ ಜೀವಮಾನದಲ್ಲಿ ನಮ್ಮ ಇತಿಹಾಸದಲ್ಲಿ ಒಂದು ದಿನ ಇವತ್ತಿನ ದಿನ.
ಇದು ಎಷ್ಟು ವರ್ಷದ ಬಳಿಕ ಆಗ್ತಾ ಇರುವಂತದ್ದು ರಥೋತ್ಸವ? ನಿತ್ಯ ಎಷ್ಟು ವರ್ಷ ಆಗಿದೆ?
ನಾವು ನೋಡಿಲ್ಲ ಹಿಂದೆ ಇಲ್ಲೊಂದು ಚಂದ್ರಮಂಡಲ ಇತ್ತು ನಾವು ಸಣ್ಣದಿರುವಾಗ, ರಥ ಇರಲಿಲ್ಲ.
ಸುಮಾರು ಒಂದು ಐವತ್ತು ವರ್ಷ ಆಯ್ತು ಅಂತ, ಐವತ್ತು ವರ್ಷ ಆಯ್ತು ಅಂತ ಹೇಳ್ತಾರೆ.
ಹಾಂ, ಐವತ್ತು ವರ್ಷಕ್ಕಿಂತ ಮೇಲ್ಪಟ್ಟಿದೆ ರಥ ಇಲ್ಲ. ಐವತ್ತು ವರ್ಷ ಮುಂಚೆ ಚಂದ್ರಮಂಡಲ ಇತ್ತು ಇಲ್ಲಿ. ಚಂದ್ರಮಂಡಲವನ್ನು ನೋಡಿದೆವು ನಾವು, ರಥ ನಾವು ನೋಡಿಲ್ಲ.
ಅದಕ್ಕಿಂತ ಮೊದಲು ಇತ್ತಾ?
ರಥ ಇತ್ತಂತೆ ಮೊದಲು, ಆ ಒಂದು ಗದ್ದೆಗೆ ರಥ ಗದ್ದೆ ಅಂತಲೇ ಹೆಸರು. ಆದರೆ ರಥ ಇತ್ತು ಅಂತ ನಾವು ನೋಡಿಲ್ಲ. ನನಗೆ ಸುಮಾರು ಅರವತ್ತೇಳು ವರ್ಷ ಆಯಿತು, ನನಗೆ ರಥ ನೋಡಿಲ್ಲ. ಚಂದ್ರಮಂಡಲ ನೋಡಿದ್ದೇನೆ ಇದಕ್ಕೆ ಸುತ್ತಲೂ.
ಸೇವಕರಿರುವಂತಹ ಸ್ವಯಂ ಸೇವಕರಿದ್ದಾರೆ. ಕ್ರೀಡಾಂಗಣ ಸಮಿತಿ ವತಿಯಿಂದ ಈ ನಡೀತಾ ಇರುವಂತಹ ಈ ಒಂದು ಜವಾಬ್ದಾರಿಯುತ ಕಾರ್ಯಕ್ರಮ ಅನ್ನ ಸಂತರ್ಪಣೆ ನೆರೆದಿರುವಂತಹ ಸಾವಿರಾರು ಭಕ್ತ ಸಮೂಹಕ್ಕೆ ಸುಸಜ್ಜಿತ ರೀತಿಯಲ್ಲಿ ಅನ್ನ ಸಂತರ್ಪಣೆಯನ್ನು ಮಾಡುತ್ತಿದ್ದೇವೆ. ಹಾಗಾಗಿ ಕಶೆಕೋಡಿ ಶ್ರೀ ವೆಂಕಟರಮಣ ಕ್ರೀಡಾಂಗಣ ಸಮಿತಿಯ ಸರ್ವ ಸದಸ್ಯರು ಹಾಗೂ.